ಇದು ಭೀಷ್ಮರು ಯುಧಿಷ್ಠಿರನಿಗೆ ಹೇಳುವ ಮುಂದಿನ ಶ್ಲೋಕವಾಗಿದೆ. ಹಿಂದಿನ ಶ್ಲೋಕದಲ್ಲಿ ಯಾರನ್ನು ಪೂಜಿಸಬೇಕು ಎಂದು ಹೇಳಿದ ಭೀಷ್ಮರು ಇಲ್ಲಿ ಹೇಗೆ ಪೂಜಿಸಬೇಕು ಎಂಬುದನ್ನು ವಿವರಿಸುತ್ತಿದ್ದಾರೆ. ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆ ಶ್ಲೋಕ 11. ತಮೇವ ಚಾಚ ನಿತ್ಯಂ ಭಕ್ತ್ಯಾಂ ಪುರುಷಮವ್ಯಯಂ ಧ್ಯಾಯಾನ್ ಸ್ತುವನ್ ನಮಸ್ತಶ್ಚ ಯಜಮಾನಸ್ತಮೇವ ಚ. ತಮೇವ ಆತನನ್ನೇ, ಆ ಪರಮಾತ್ಮನನ್ನೇ, ಚಾರ್ಚಯನ್ ಮತ್ತು ಪೂಜಿಸುತ್ತಾ ಅರ್ಚನೆ ಮಾಡುತ್ತಾ, ನಿತ್ಯಂ ಪ್ರತಿದಿನವೂ ಯಾವಾಗಲೂ, ಭಕ್ತ್ಯ ಭಕ್ತಿಯಿಂದ ಪ್ರೀತಿಪೂರ್ವಕವಾಗಿ, ಪುರುಷ ಅವ್ಯಯಂ ನಾಶವಿಲ್ಲದ ಅಥವಾ ಬದಲಾವಣೆ ಇಲ್ಲದ ಆ ಪರಮಪುರುಷನನ್ನು, ಧ್ಯಾಯಾನ್ ಧ್ಯಾನ ಮಾಡುತ್ತಾ ಮನಸ್ಸಿನಲ್ಲಿ ನೆನೆಯುತ್ತಾ, ಸ್ತುವನ್ ಸ್ತೋತ್ರ ಮಾಡುತ್ತಾ ಗುಣಗಾನ ಮಾಡುತ್ತಾ, ನಮಸ್ಯಶ್ಚ ನಮಸ್ಕಾರ ಮಾಡುತ್ತಾ ತಲೆಬಾಗಿ ವಂದಿಸುತ್ತಾ, ಯಜಮಾನ ಯಜ್ಞ ಮಾಡುವವನು ಅಥವಾ ಪೂಜೆ ಮಾಡುವ ಭಕ್ತನು. ಶ್ಲೋಕದ ಭಾವಾರ್ಥ: ನಾಶವಿಲ್ಲದ ಆ ಪರಮಪುರುಷನನ್ನೇ ಯಾವಾಗಲೂ ಭಕ್ತಿಯಿಂದ ಪೂಜಿಸಬೇಕು. ಆತನನ್ನೇ ಧ್ಯಾನಿಸುತ್ತಾ, ಸ್ತುತಿಸುತ್ತಾ ಮತ್ತು ನಮಸ್ಕರಿಸುತ್ತಾ ಭಕ್ತನು ಆರಾಧಿಸಬೇಕು. ಈ ಶ್ಲೋಕದಲ್ಲಿ ಪೂಜೆಯು ಕೇವಲ ಬಾಹ್ಯ ಕ್ರಿಯೆಯಲ್ಲ, ಅದು ತ್ರಿಕರಣ ಶುದ್ಧಿಯಿಂದ ಕೂಡಿರಬೇಕು ಎಂದು ಭೀಷ್ಮರು ತಿಳಿಸುತ್ತಿದ್ದಾರೆ. ಧ್ಯಾಯಾನ್ ಮನಸ್ಸಿನಿಂದ ಭಗವಂತನ ರೂಪ ಮತ್ತು ಗುಣಗಳನ್ನು ಚಿಂತಿಸುವುದು, ಸ್ತುವನ್ ಬಾಯಿಯಿಂದ ದೇವರ ನಾಮಗಳನ್ನು ಜಪಿಸುವುದು ಅಥವಾ ಸ್ತೋತ್ರ ಹೇಳುವುದು, ನಮಸ್ಯಾನ್ ಶರೀರದಿಂದ ದೇವರಿಗೆ ನಮಸ್ಕಾರ ಮಾಡುವುದು. ಈ ಮೂರು ರೀತಿಯಲ್ಲಿ ಮನಸ್ಸು, ಮಾತು, ಕೃತಿ ತೊಡಗಿಸಿಕೊಂಡವನೇ ನಿಜವಾದ ಭಕ್ತ ಎಂದು ಇಲ್ಲಿ ಹೇಳಲಾಗಿದೆ. ಧನ್ಯವಾದಗಳು.